ಫ್ರಿಜ್ ತೆಗೆದು ನೋಡಿದ್ರೆ ಇವತ್ತು ತರಕಾರಿ ಎಲ್ಲ ತುಂಬಿತ್ತು. ಅಕ್ಕಿ, ಬೇಳೆ, ತರಕಾರಿ ಎಲ್ಲ ಯಾವತ್ತೂ ತುಂಬಿದೆ ಅಂತ ಹೇಳಬೇಕಂತೆ, ಖಾಲಿಯಾಗಿದೆ ಅಂತ ಹೇಳಬಾರ್ದು ಅಂತ ನಮ್ಮಮ್ಮ ಯಾವಾಗಲೂ ಹೇಳ್ತಾರೆ. ಸರಿ, ಮನೆ ಮುಂದೆ ಇದ್ದಿದ್ದು ಕರ್ಬೇವಿನ ಸೊಪ್ಪಿನ ಗಿಡದಲ್ಲಿ ಒಂದು 4 ಎಸಳು ಕರ್ಬೇವಿನ ಸೊಪ್ಪು ಕಿತ್ಕೊಂಬಂದು ಇದರಲ್ಲಿ ಬೊಂಬಾಟಾಗಿರುವಂಥ ಒಂದು ಕರ್ಬೇವಿನ ಸೊಪ್ಪಿನ ಸಾರು ಮಾಡಿದ್ದೆ. ಈ ಚಳಿ ಚಳಿ ವೆದರ್ಗಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಪ್ಯಾನಲ್ಲಿ ಎಣ್ಣೆ ಹಾಕಿ 2 ಟೀ ಸ್ಪೂನ್ ಉದ್ದಿನಬೇಳೆ, 2 ಟೀ ಸ್ಪೂನ್ ಕಡಲೆಬೇಳೆ, ಹಾಗೆಯೇ 4 ಕೆಂಪು ಮೆಣಸಿನ್ಕಾಯಿ ಹಾಕಿ ಬೇಳೆ ಕಂದು ಬಣ್ಣ ಬಂದಮೇಲೆ 1 ಟೀ ಸ್ಪೂನ್ ಆಗೋಷ್ಟು ತೆಂಗಿನಕಾಯಿ ತುರಿ, ಶುಂಠಿ 1 ಇಂಚು, ದೊಡ್ಡ ಕಪ್ಪಲ್ಲಿ ಕರ್ಬೇವಿನ ಸೊಪ್ಪು ಹಾಕಿ ಒಂದು 2 ನಿಮಿಷ ಫ್ರೈ ಮಾಡಿ ಕೊನೆಯಲ್ಲಿ ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕಿ ಮಿಕ್ಸ್ ಮಾಡಿ ನುಣ್ಣಗೆ ಮಿಕ್ಸಿಲಿ ಹಾಕಿಬಿಟ್ಟು ರುಬ್ಕೋಬೇಕು. ಈಗ ಒಂದು ಪಾತ್ರೆಗೆ 1.5 ಕಪ್ ಆಗೋಷ್ಟು ಹುಣಸೆಹಣ್ಣು ನೀರು ಹಾಕ್ಕೊಳ್ಳಿ. ಹುಣಸೆಹಣ್ಣು ನೀರು ನೋಡ್ಕೊಂಡು ಹುಳಿ ಅಂಶ ನೋಡ್ಕೊಂಡ್ಬಿಟ್ಟು ನೀವು ಹಾಕ್ಕೊಳ್ಳಿ. ಹಾಗೆ ಉಪ್ಪು ಬೆಲ್ಲ ಹಾಕಿ ಹುಣಸೆಹಣ್ಣು ನೀರು ಕುದ್ದ ಮೇಲೆ ಈ ರುಬ್ಬಿರೋ ಮಸಾಲೆನೂ ಹಾಕಿಬಿಟ್ಟು ನಂತರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕಿ ಸಾರು ಕುದಿಬೇಕಾದ್ರೆ ಒಂದು ಪ್ಯಾನಲ್ಲಿ ಎಣ್ಣೆ ಹಾಕಿ ಸಾಸಿವೆ ಕರಿಬೇವಿನ ಸೊಪ್ಪಿನ ಒಗ್ಗರಣೆ ಹಾಕಿ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಒಗ್ಗರಣೆ ಹಾಕಿದ್ರೆ ಸೂಪರಾಗಿರೋಂಥ ಸಾರು ರೆಡಿ ಆಗುತ್ತೆ. ಟ್ರೈ ಮಾಡಿ ಹೇಗಿದೆ ಹೇಳಿ. Thank you.